ಒಮ್ಮೆ ಫಾದರ್ಮುಲರ್ ನರ್ಸಿಂಗ್ ಕಾಲೇಜಿನ ವತಿಯಿಂದ ಶಿಫ್ಟ್ ಹ್ಯಾಂಡ್ಸ್ ಸೇಫ್ ಗಾರ್ಡಿಂಗ್ ಲಿಟಲ್ ಲೈಫ್ಸ್ ಎಂಬ ಧೇಯದಡಿ ಪಿಡಿಯೋಕಾನ್ ಎರಡು ಸಾವಿರದ ಇಪ್ಪತ್ತೈದು ಎಂಬ ಪ್ರಾದೇಶಿಕ ಸಮ್ಮೇಳನ ಮೇ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತರಿಂದ ಕಾಲೇಜಿನ ಫ್ಲೋರೆನ್ಸ್ ನೈಟಿಂಗೇಲ್ ಸಭಾಂಗಣದಲ್ಲಿ ಆಯೋಜನೆಗೊಂಡಿದೆ ಮಕ್ಕಳ ಆರೋಗ್ಯ ರಕ್ಷಣೆಯ ದೃಷ್ಟಿಯಿಂದ ನರ್ಸ್ಗಳ ಕೌಶಲ್ಯ ವೃದ್ಧಿಗೆ ಈ ಸಮ್ಮೇಳನ ಪೂರಕವಾಗಲಿದೆ ಎಂದು ಮಂಗಳೂರು ಫಾದರ್ಮುಲರ್ ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ಸ್ ನಿರ್ದೇಶಕ ರೆಫರೆನ್ಸ್ ಫಾದರ್ ರಿಚಾರ್ಡ್ ಅಲೋಶಿಯಸ್ ಸಕುವೆಲ್ಲೋ ಹೇಳಿದ್ದಾರೆ ಅವರು ತುಂಬೆ ಫಾದರ್ಮುಲರ್ ನರ್ಸಿಂಗ್ ಕಾಲೇಜಿನಲ್ಲಿ ಸಮ್ಮೇಳನದ ಆಮಂತ್ರಣ ಬಿಡುಗಡೆಗೊಳಿಸಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು And now we have also applied for 100 students. We may get 80 also. No college begins with full infrastructure, but ours is the only college. In the very first year, we had all the requirements and the building state of the art facilities, including the access to simulation. The regional conference, this conference mainly stresses hands on hands-on experience through simulators. Simulator education is now very important and the skills which a nurse should have to handle life.